ಒಂದೇ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮಾರಕದ ಪುನರುದ್ಧಾರದ ಕಾರ್ಯಕ್ಕೆ ಗಾಂಧಿ ಪರಿವಾರದವ್ರು ಆಗೋದಿಲ್ಲ. ತಾವು ತಮ್ಮ ಸ್ಮಾರಕಗಳನ್ನ ಮುಂಚೆನೇ ತಯಾರು ಮಾಡ್ಕೊಳ್ತಾರೆ ರೆಸೊಲ್ಯೂಷನ್. ನೆಹರು ನೀತಿಗಳನ್ನ ಟೀಕೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅವೆರಡನ್ನ ಬ್ಯಾನ್ ಮಾಡಲಿಕ್ಕೆ ಅವಕಾಶ ಆಗುವಂಥ ರೀತಿಯಲ್ಲಿ ನೀವು ಹೇಗೆ ಬೇಕಂದ್ರೆ ಹಾಗೆ ಬರೆಯೋ ಆಗಿಲ್ಲ ಅಂತಕ್ಕಂಥ ಅಮೆಂಡ್ಮೆಂಟನ್ನು ತೊಗೊಂಬರ್ತಾರೆ. ಆದರೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಟೈಮ್ನಲ್ಲಿ ಸಂವಿಧಾನ ತಿದ್ದುಪಡಿಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸ್ಬೋದಾಗಿರ್ತಕ್ಕಂಥ ವಿಧಿಯನ್ನೇ ರದ್ದು ಮಾಡಿದ್ರು. ಇವ್ರು ನಮ್ಗೆ ಹೇಳ್ತಾರೆ ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ. ನರೇಂದ್ರ ಮೋದಿಯವರು ಬರೋವರೆಗೂ ಅಲ್ಲಿ ತೀನ್ಮೂರ್ತಿ ಭವನದಲ್ಲಿ ಒಬ್ಬರೇ ಪ್ರಧಾನಮಂತ್ರಿದು ಎಕ್ಸಿಬಿಷನ್ ಇದ್ದಿದ್ದು, ಜವಾಹರ್ಲಾಲ್ ನೆಹರು ಅವ್ರದ್ದು. ನರೇಂದ್ರ ಮೋದಿಯವರು ಬಂದ ನಂತರ ತೀನ್ಮೂರ್ತಿ ಭವನದಲ್ಲಿ ಪ್ರಧಾನಮಂತ್ರಿ ಸಂಗ್ರಹಾಲಯ ಮಾಡಿಬಿಟ್ಟು ಜವಾಹರ್ಲಾಲ್ ನೆಹರುದು ಇಟ್ಟರು, ಗುಲ್ಜಾರಿಲಾಲ್ ನಂದನ್ದು ಇಟ್ಟರು, ಇಂದಿರಾ ಗಾಂಧಿದು ಇಟ್ಟರು, ದೇವೇಗೌಡರದು ಇಟ್ಟರು, ಎಲ್ಲರದು ಇಟ್ಟರು. ಅಲ್ಲಿವರೆಗೆ ಅದು ಬರೇ ನೆಹರುದೇ ಇರ್ತಿತ್ತು, ಬರೀ ನೆಹರುದು ಇದ್ದಿತ್ತು ಅಂತ. ನರೇಂದ್ರ ಮೋದಿಯವರು ಬಂದ ನಂತರ ತಂದು ಮಾಡಲಿಲ್ಲ ಅವರು, ತಂದು ಮಾಡಲಿಲ್ಲ. ಆದರೆ ಜವಾಹರ್ಲಾಲ್ ನೆಹರೂಯಿಂದ ಆಗಿ ಹೋಗಿರ್ತಕ್ಕಂಥ ಎಲ್ಲ ಪ್ರಧಾನಮಂತ್ರಿಗಳದ್ದು ಮಾಡಿದ್ರು. ಯಾಕಂದರೆ ಎಲ್ಲರೂ ಏನಾದರೂ ಒಂದು ಕೊಡುಗೆ ಕೊಟ್ಟಿದ್ದಾರೆ ದೇಶಕ್ಕೆ. ಆ ಸ್ಮರಣೆಯಲ್ಲಿ ಪ್ರಧಾನಮಂತ್ರಿ ಸಂಗ್ರಹಾಲಯವನ್ನು ಮಾಡಿದ್ರು. ಈ ಉದಾತ್ತತೆ ಇರ್ತಕ್ಕಂಥ ಪಕ್ಷ ಮತ್ತು ಸಂಸ್ಕಾರಯುತವಾಗಿರ್ತಕ್ಕಂಥ ನಾಯಕರ ಬಗ್ಗೆ ಬಾಬಾ ಸಾಹೇಬರಿಗೆ ಗೌರವ ಕೊಡಲಿಲ್ಲ ಅಂತ ಹೇಳ್ತಾರೆ ಅಂತ. ಜವಾಹರ್ಲಾಲ್ ನೆಹರು ಭಾರತ ರತ್ನ ಕೊಡೋ ಸಮಿತಿಲಿ ಪ್ರಧಾನಮಂತ್ರಿ ಇರ್ತಾರೆ. ಪ್ರಧಾನಮಂತ್ರಿ ಇರ್ತಕ್ಕಂಥ ಸಮಿತಿ ಭಾರತ ರತ್ನ ಕೊಡೋದು. ತಾನೇ ಇದ್ದಂಥ ಸಮಿತಿಲಿ ಜವಾಹರ್ಲಾಲ್ ನೆಹರು ತನಗೆ ಭಾರತ ರತ್ನ ಕೊಟ್ಕೊಳ್ತಾರೆ ಅಂತ. ಎಲ್ಲಾದರೂ ಮಾಲೆ ಕಂಡ್ರೆ ನಮಗೆ ನಾವೇ ಹಾಕೊಂಡ್ಬಿಟ್ಟಂಗೆ ಇರಲಿ ಒಂದು ಇವತ್ತಿಗೆ ಅಂತ. ತಾನೇ ಇರೋ ಸಮಿತಿಲಿ ನಾಚಿಕೇಡು ಜನಗಳು ಅಂತ. ತಾನೇ ಇರ್ತಕ್ಕಂಥ ಸಮಿತಿಯಲ್ಲಿ ತನಗೆ ಭಾರತ ರತ್ನ ಕೊಟ್ಕೊಳ್ತಾರೆ. ಯಾವಾಗಲೂ ಒಂದು ಸ್ವಲ್ಪ ಸಂಕೋಚ ಅಂತಲೂ ಆಗೋದಿಲ್ಲ ಅಂತಲ್ಲ. ಹಾಗಾಗಿ ಗಾಂಧಿಯವರು ಹೇಳಿದ್ದು, ಸ್ವಾತಂತ್ರ್ಯ ಬಂದ ಮೇಲೆ ದಯವಿಟ್ಟು ವಿಸರ್ಜನೆ ಮಾಡಬೇಡಿ, ನನ್ನ ಮರ್ಯಾದೆನೇ ತೆಗಿತಾರೆ ಈ ಕಾಂಗ್ರೆಸ್ನವರು ಅಂತ. ಇವತ್ತು ಬೀದಿ ಬೀದಿಲಿ ಗಾಂಧಿ ಮರ್ಯಾದೆ ತೆಗಿತಾರೆ, ಬೀದಿ ಬೀದಿಲಿ. ತಾನೇ ಇರೋ ಸಮಿತಿಯಲ್ಲಿ ಜವಾಹರ್ಲಾಲ್ ನೆಹರು ತನಗೆ ಭಾರತ ರತ್ನ ಕೊಂಡ್ಕೊಳ್ತಾರೆ. ತಾನೇ ಇರೋ ಸಮಿತಿಯಲ್ಲಿ ಇಂದಿರಾ ಗಾಂಧಿ ತನಗೆ ಭಾರತ ರತ್ನ ಕೊಟ್ಕೊಳ್ತಾರೆ. ಅವ್ರದೇ ಪಾರ್ಟಿ ಸರ್ಕಾರ ಇದ್ದಾಗ ರಾಜೀವ್ ಗಾಂಧಿಗೆ ಭಾರತ ರತ್ನ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪೇ ಆಗಲಿಲ್ಲ ಇವ್ರಿಗೆ, ನೆನಪೇ ಆಗಲಿಲ್ಲ. ಭಾರತೀಯ ಜನತಾ ಪಕ್ಷದ ಬೆಂಬಲ ಇರ್ತಕ್ಕಂಥ ವಿ ಪಿ ಸಿಂಗ್ ಸರ್ಕಾರ ಬಂದಾಗ ಆಗ ಭಾರತೀಯ ಜನತಾ ಪಕ್ಷದ ಬೆಂಬಲ ಮತ್ತು ಆಗ್ರಹ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿ ಪಿ ಸರ್ ವಿ ಪಿ ಸಿಂಗ್ ಸರ್ಕಾರ ಬಂದಾಗ ಸಮ್ಮಿಶ್ರ ಸರ್ಕಾರದಲ್ಲಿ ವಿ ಪಿ ಸಿಂಗ್ ಅವ್ರ ಕಾಲದಲ್ಲಿ ಭಾರತ ರತ್ನ ಕೊಡಲಾಗುತ್ತೆ ಅಂತ. ಬಾಬಾ ಸಾಹೇಬರು ಹುಟ್ಟಿದಂಥ ಊರು ಮೋ ಮೌ ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಸ್ಮಾರಕ ನಿರ್ಮಾಣ ಆಯಿತು. ಆಲಿಪುರ್ ರೋಡ್ ನರೇಂದ್ರ ಮೋದಿ ಅವರು ಬಂದ ನಂತರ ಸ್ಮಾರಕ ಆಯಿತು. ಲಂಡನ್ನಲ್ಲಿ ಅವ್ರು ಓದಕ್ಕೆ ಅಂತ ಉಳ್ಕೊಂಡಿದ್ದಂಥ ಮನೆ ಅದನ್ನು ಖರೀದಿ ಮಾಡಿ ಅದನ್ನು ಸ್ಮಾರಕ ಮಾಡಿದ್ದು ನರೇಂದ್ರ ಮೋದಿ ಅವರ ಕಾಲದಲ್ಲಿ. ಮುಂಬೈ ಮತ್ತು ನಾಗ್ಪುರದ ಸ್ಮಾರಕಗಳನ್ನ ಅಭಿವೃದ್ಧಿ ಮಾಡಿದ್ದು ದೇವೇಂದ್ರ ಫಡ್ನವೀಸ್ ಬಂದ ನಂತರ, ಅಥವಾ ಶಿವಸೇನೆ ಮತ್ತು ದೇವೇಂದ್ರ ಫಡ್ನವೀಸ್, ಶಿವಸೇನೆ ಮತ್ತು ಗೋಪಿನಾಥ್ ಮುಂಡೆ ಅವ್ರ ಕಾಲದಲ್ಲಿ ಇದನ್ನು ಅಭಿವೃದ್ಧಿ ಮಾಡಿದ್ದು. ಒಂದೇ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮಾರಕದ ಪುನರುದ್ಧಾರದ ಕಾರ್ಯಕ್ಕೆ ಗಾಂಧಿ ಪರಿವಾರದವ್ರು ಆಗೋದಿಲ್ಲ. ತಾವು ತಮ್ಮ ಸ್ಮಾರಕಗಳನ್ನ ಮುಂಚೆನೇ ತಯಾರು ಮಾಡ್ಕೊಳ್ತಾರೆ ರೆಸೊಲ್ಯೂಷನ್.
ಮುಂಚೆನೇ ತಯಾರು ಮಾಡ್ಕೊಳ್ತಾರೆ ಅಂತಂದೆ. ಈ ಸಂಘಟನೆ ಮತ್ತು ಈ ಪಕ್ಷ, ಈ ಪಕ್ಷದ ಮುಖಂಡರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತೀಯ ಜನತಾ ಪಕ್ಷ ಮತ್ತು ಆರ್ ಎಸ್ ಎಸ್ ಗೌರವ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾದರೂ ಒಂದು ಕಡೆ ಇವ್ರನ್ನ ಬಯಲು ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ವಾ ಅಂತ ಕೇಳಿದ್ರೆ ಪ್ರತಿ ಜಾಗದಲ್ಲಿ ಪ್ರತಿ ವಾಕ್ಯದಲ್ಲಿ ಅದನ್ನು ಬಯಲು ಮಾಡಬೇಕು. ಯಾಕಂದರೆ ಒಂದು ನೂರು ಸಲ ನಮ್ಮ ದೇಶದಲ್ಲಿ ಈ ಥರದ ಪುಸ್ತಕ ಇಟ್ಕೊಂಡಿದ್ರೆ ಕೆಲವ್ರಿಗೆ ಅನ್ಸಕ್ಕೆ ಶುರು ಆಗ್ಬಿಡುತ್ತೆ, ಯಾಕೋ ಎತ್ಕೊಂಬರ್ತಾ ಇದ್ದಾರೆ, ಏನೋ ಸತ್ಯ ಇರಬೇಕು ಅಂತ. ಸತ್ಯ ಹೇಳಬೇಕು ನಾವು. ಅನೇಕ ಸಲ ನಾವು ಅಂದ್ಕೊಳ್ತೀವಿ ಅರ್ಥ ಮಾಡ್ಕೊಳ್ಳಿ ಅಂತ. ಕೆಲವ್ರಿಗೆ ಭಾಳ ದಪ್ಪ ಚರ್ಮ, ಅರ್ಥ ಆಗೋದಿಲ್ಲ, ಅರ್ಥ ಮಾಡಿಸ್ಬೇಕಾಗತ್ತೆ. ಭಾಳ ದಪ್ಪ ಚರ್ಮ ಇರುತ್ತೆ, ಅಂಥವ್ರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಡಾಕ್ಟರ್ ಬಾಬಾ ಸಾಹೇಬರು ಯಾವ್ಯಾವ ಆಶಯಗಳಿಗೋಸ್ಕರ ಬದುಕಿದ್ರೋ, ಯಾವ್ಯಾವ ಆಶಯಗಳಿಗೋಸ್ಕರ ಸಂವಿಧಾನವನ್ನು ರಚನೆ ಮಾಡಿದ್ರೋ ಆ ಎಲ್ಲ ಆಶಯಗಳನ್ನ ಧಿಕ್ಕಾರ ಮಾಡ್ತಾ ಬಾಬಾ ಸಾಹೇಬರಿಗೆ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡ್ತಾನೆ ಈ ದೇಶದಲ್ಲಿ ನಡ್ಕೊಳ್ತಾ ಬಂದರು ನಡ್ಕೊಳ್ತಾ ಬಂದರು. ಬಾಬಾ ಸಾಹೇಬರು ಹೇಳಿದ್ರು ಅಂತಾರೆ. ಅದನ್ನೇ ವಿಕಾಸ್ ಅವರು ಕೂಡ ಹೇಳಿದ್ರು, ಯಾವ ಥರ ಸಂವಿಧಾನದ ಜೊತೆಗೆ ನೀವು ವರ್ತನೆ ಮಾಡ್ತಾ ಇದ್ರು ಅದನ್ನು ನೋಡಿದಾಗ ನಂಗೆ ಸಂವಿಧಾನ ಸುಟ್ಟಾಕ್ಬಿಡೋಣ ಅಂತ ಅನಿಸುತ್ತೆ ಅಂತ. ಬಾಬಾ ಸಾಹೇಬರು ತ ಸಂವಿಧಾನದಲ್ಲಿ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಯ್ಟನ್ನ ಜೋಡಿಸಿದ್ರು ಒಂದ್ಸಲಿ, ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಮಾಡೋಕ್ಕೆ ಅವಕಾಶ ಇದೆ ಅಂತೇಳಿ. ಆದರೆ ಆ ತಿದ್ದುಪಡಿ ಮಾಡುವಂಥ ಅವಕಾಶ ನ್ಯಾಯಾಲಯದಲ್ಲಿ ಪ್ರಶ್ನಿಸ್ಬೋದಾಗಿತ್ತು. You could have questioned it in law court. ಹಾಗಾಗಿ ಎಸ್ ಆರ್ ಬೊಮ್ಮಾಯಿ ಪ್ರಕರಣ ನಡೆಯುತ್ತೆ, ಕೇಶವಾನಂದ ಭಾರತಿ ಪ್ರಕರಣ ನಡೆಯುತ್ತೆ, ಗೋರಖ್ನಾಥ್ ಬಾಬಾ ಗೋರಖ್ನಾಥ್ ಕೇಸ್ ನಡೆಯುತ್ತೆ, ಅದೆಲ್ಲ ನಡೆಯುತ್ತೆ. ಆದರೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಟೈಮ್ನಲ್ಲಿ ಸಂವಿಧಾನ ತಿದ್ದುಪಡಿಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸ್ಬೋದಾಗಿರ್ತಕ್ಕಂಥ ವಿಧಿಯನ್ನೇ ರದ್ದು ಮಾಡಿದ್ರು. ಇವ್ರು ನಮ್ಗೆ ಹೇಳ್ತಾರೆ ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ. ನೂರ ಆರು ಸಲ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದಾರೆ, ಎಪ್ಪತ್ತೈದು ಸಲ ಮಾಡಿರೋದು ಕಾಂಗ್ರೆಸ್ನವರು. ಒಂಬತ್ತು ಸಲ ನರೇಂದ್ರ ಮೋದಿಯವರು, ಎಂಟು ಸಲ ಅಟಲ್ಜಿ ಅಟಲ್ಜಿಯವರು, ಹದಿನಾರು ಸಲ ವಿ ಪಿ ಸಿಂಗ್ ಮತ್ತು ಮೊರಾರ್ಜಿ ದೇಸಾಯಿ ಕಾಲದಲ್ಲಿ. ಎಪ್ಪತ್ತೈದು ಸಲ ಮಾಡಿದಂಥವ್ರು ಒಂಬತ್ತು ಮತ್ತು ಎಂಟು ಸಲ ಹದಿನೇಳು ಸಲ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರು ಯಾವುದಕ್ಕೆ ತಿದ್ದುಪಡಿ ಮಾಡಿದ್ರು, ನಾನು ಯಾವುದಕ್ಕೆ ತಿದ್ದುಪಡಿ ಮಾಡೋದನ್ನು ಆಧಾರ ಸಹಿತವಾಗಿ ಓದ್ತೀನಿ ನಿಮ್ಮ ಎದುರಿಗೆ, ಆಧಾರ ಸಹಿತವಾಗಿ ಓದ್ತೀನಿ. ಅವ್ರು ಯಾಕೆ ಮಾಡಿದ್ರು, ನಾವು ಯಾಕೆ ಮಾಡಿದ್ರು ಅಂತ. ನಾವು ಮಾಡಿದಾಗ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಯ್ಟ್ ಪ್ರಕಾರ ನಾವು ನ್ಯಾಯಾಲಯಕ್ಕೆ ಹೋಗ್ಬೋದು ಅನ್ನೋ ತಿದ್ದುಪಡಿಯನ್ನು ವಾಪಸ್ ತಂದಾಗಿತ್ತು ಜನತಾ ಪಾರ್ಟಿ ಸರ್ಕಾರದಲ್ಲಿ. ಆದರೆ ಅವ್ರು ಮಾಡಿರ್ತಕ್ಕಂಥ ತಿದ್ದುಪಡಿಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಾರ್ದು ಅಂತ ಹೇಳಿದ್ರು ಅಂತ. ಆರ್ಟಿಕಲ್ ಮುನ್ನೂರ ಐವತ್ತಾರು, ವಿಧಿ ಮುನ್ನೂರ ಐವತ್ತಾರು ರಾಜ್ಯ ಸರ್ಕಾರಗಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಅಧಿಕಾರ. ತೊಂಬತ್ತಲ್ಲಿ ರಾಜ್ಯ ಸರ್ಕಾರಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಒಬ್ಬರೇ ಐವತ್ತಲ್ಲಿ ರಾಜ್ಯ ಸರ್ಕಾರಗಳನ್ನ ಬರ್ಖಾಸ್ತು ಮಾಡಿದ್ದಾರೆ. ಒಂದೇ ದಿನ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಒಂದೇ ದಿನ ಹನ್ನೆರಡು ರಾಜ್ಯ ಸರ್ಕಾರಗಳನ್ನ ಕಿತ್ತೋಗಿದ್ದಾರೆ. ನಮಗೆ ಹೇಳ್ತಾರೆ ಆಟೋಕ್ರೆಟಿಕ್ ಅಂತ, ನಮಗೆ ಹೇಳ್ತಾರೆ ಡಿಕ್ಟೇಟರ್ ಅಂತ. ಒಂದೇ ದಿನ ಹನ್ನೊಂದು ಸರ್ಕಾರಗಳನ್ನ, ಒಟ್ಟು ಐವತ್ತು ಸರ್ಕಾರಗಳನ್ನ ಡಿಸ್ಮಿಸ್ ಮಾಡಿದಂಥ ಶ್ರೀಮತಿ ಇಂದಿರಾ ಗಾಂಧಿ, ಅವ್ರ ಸೊಸೆ, ಅವ್ರ ಮಗ, ಅವ್ರ ಮೊಮ್ಮಗ, ಅವ್ರ ಮರಿ ಮೊಮ್ಮಗ ನಮ್ಗೆ ಹೇಳ್ತಾರೆ ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಇವತ್ತಿನವರೆಗೆ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷದಲ್ಲಿ ಒಂದೇ ಒಂದು ರಾಜ್ಯ ಸರ್ಕಾರಗಳನ್ನು ಕೂಡ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಲಿ, ಒಂದೇ ಒಂದು ರಾಜ್ಯ ಸರ್ಕಾರವನ್ನು ಡಿಸ್ಟರ್ಬ್ ಮಾಡಲಿಲ್ಲ ಅಂತ.
ನಾವು ಮಾಡ್ಬೋದಾಗಿತ್ತು ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸಲ್ಲಿ, ಜನರಿಂದ ಡಿಮಾಂಡ್ ಕೂಡ ಇತ್ತು. ಆದರೆ ಪ್ರಜಾಪ್ರಭುತ್ವದಲ್ಲಿ ಲೋಕಮತ ಜನಮತ ಬಹಳ ದೊಡ್ಡದು ಅಂತೇಳಿ ನಾವು ಜನಮತದಲ್ಲಿ ಹೋರಾಡಿದ್ವಿ ಹೊರತು ಬೆವರರಿಸಿ ಯಾವತ್ತೂ ಕೂಡ ಕಾಯ್ದೆ ಪ್ರಕಾರ ಮುನ್ನೂರ ಐವತ್ತಾರನ್ನು ಉಪಯೋಗಿಸ್ತಕ್ಕಂಥ ಒಂದು ಹೇಸಿಗೆ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ಸಂವಿಧಾನದಲ್ಲಿ ಅವಕಾಶ ಇತ್ತು, ಮಾಡಲಿಲ್ಲ. ಯಾಕಂದರೆ ಅವಕಾಶ ಇತ್ತು ಅಂತೇಳಿ ಅಂಗಡೀಲಿ ಸ್ವೀಟ್ ಇದೆ ಅಂತ ಒಂದು ಕೆ ಜಿ ಸ್ವೀಟ್ ತಿನ್ನೋಕ್ಕಾಗಲ್ಲ, ಒಂದು ಕೆ ಜಿ ಸ್ವೀಟ್ ತಿನ್ನೋಕ್ಕಾಗಲ್ಲ, ಜೋಬಲ್ಲಿ ದುಡ್ಡಿದೆ ಅಂತ ತಿನ್ನೋಕ್ಕಾಗೋದಿಲ್ಲ. ಯಾಕಂದರೆ ಉಚಿತತೆ, ಔಚಿತ್ಯ ಅಂತ ಒಂದು ಶಬ್ದ ಕನ್ನಡದಲ್ಲಿದೆ, ಅದರ ಪ್ರಕಾರನೇ ಮಾಡಬೇಕು. ಮಾಡಲಿಲ್ಲ ನಾನು ಒಂದ್ಸಲ. ತೊಂ ಎಪ್ಪತ್ತೈದು ಸಲ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಯಾವ್ಯಾವ ಕಾರಣಕ್ಕೆ ತಿದ್ದುಪಡಿ ಮಾಡ್ತಾರೆ ಅಂತ ನೀವೇನಾದರೂ ಕೇಳಿದ್ರೆ ಆಶ್ಚರ್ಯ ಆಗ್ಬಿಡುತ್ತೆ. ಆಮೇಲೆ ಇವರು ಸಂವಿಧಾನದ ಪುಸ್ತಕ ಹಿಡ್ಕೊಳ್ಳೋಕ್ಕೆ ಯೋಗ್ಯರಲ್ಲ, ಬಂಡ್ರಿ ಇವರು ಅನ್ನೋದು ಅರ್ಥ ಆಗುತ್ತೆ ಅಂತ. ಯಾವುದಾದ್ರೂ ವಿಷಯವನ್ನು ಒಂದು ಕೈಯಲ್ಲಿ ಒಂದು ಭಗವದ್ಗೀತೆ ಇಟ್ಟು ಇಟ್ಕೊಂಡ್ರೆ ಅದ್ರ ಬಗ್ಗೆ ಒಂದು ಬದ್ಧತೆ ಇರಬೇಕು ಅಂತ, ಬದ್ಧತೆ ಅಂತ ಇರಬೇಕು. ಕೈಯಲ್ಲಿ ಅದನ್ನು ಇಟ್ಕೊಂಡಾಗ ಅದಕ್ಕೊಂದು ಬದ್ಧತೆ ಅಂತ ಇರಬೇಕು. ಯಾವ ಮನುಷ್ಯ ತನ್ನದೇ ಸರ್ಕಾರದ ಪ್ರಧಾನಮಂತ್ರಿ ಲೋಕಸಭೆಯಲ್ಲಿ ಮಂಡಿಸಿದ್ದಂಥ ಒಂದು ಬಿಲ್ಲನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೀಗೆ ಹರಿದಾಕಿದ್ರು, ಪತ್ರಕರ್ತರ ಎದುರು ಕೈಯಲ್ಲಿ ಹಿಡಿದು ಹರಿದಾಕಿದ್ರು ಮನಮೋಹನ್ ಸಿಂಗ್ ಕಾಲದಲ್ಲಿ, ಆ ಮನುಷ್ಯ ಇವತ್ತು ಸಂವಿಧಾನವನ್ನು ಹಿಡ್ಕೊಂಡು ಇಡೀ ದೇಶ ಓಡಾಡ್ತಾ ಇದ್ದಾರೆ, ಇಡೀ ದೇಶ ಓಡಾಡ್ತಾ ಇದ್ದಾನೆ. ಆದರೆ ನಿಧಾನಕ್ಕೆ ಅದಕ್ಕೆ ಸಿಗ್ತಾ ಇರ್ತಕ್ಕಂಥ, ಅವರ ವರ್ತನೆಗೆ ಸಿಗ್ತಾ ಇರ್ತಕ್ಕಂಥ ಮರ್ಯಾದೆನೂ ಕಡಿಮೆ ಆಗಿದೆ, ಅದಕ್ಕೆ ಸಿಗ್ತಾ ಇರ್ತಕ್ಕಂಥ ಬೆಲೆನೂ ನಿಧಾನಕ್ಕೆ ಕಡಿಮೆ ಆಗಿದೆ ಹರಿಯಾಣ ಮಹಾರಾಷ್ಟ್ರ ಆದಮೇಲೆ. ಈಗ ಡೆಲ್ಲಿಲೂ ಗೊತ್ತಾಗುತ್ತೆ ಇದಕ್ಕೆ ಭಾಳ ಮರ್ಯಾದೆ ಸಿಗೋದಿಲ್ಲ ಜನರದ್ದು ಅಂತ. ಎಪ್ಪತ್ತೈದು ಕಾಂಗ್ರೆಸ್ ಮಾಡ್ತು, ಒಂಬತ್ತು ಮತ್ತು ಎಂಟು ಬಿ ಜೆ ಪಿ ಸರ್ಕಾರ ಮಾಡ್ತು, ಹದಿನಾರು ಉಳಿದವ್ರು ಮಾಡಿದ್ರು ಒಂದ್ಸಲಿ. ಯಾಕೆ ಮಾಡಿದ್ರು? ನಾನು ಉಳಿದವ್ರು ಮಾಡಿದ್ದನ್ನು ಒಂದ್ಸಲಿ ಹೇಳ್ತೀನಿ ನಿಮ್ಗೆ. ಉಳಿದವ್ರು ಯಾಕೆ ಮಾಡಿದ್ರು ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ. ಮೊದಲನೇದು ವಿ ಪಿ ಸಿಂಗ್ ಕಾಲದಲ್ಲಿ ಮತ್ತು ಮೊರಾರ್ಜಿ ದೇಸಾಯಿ ಕಾಲದಲ್ಲಿ ಅವರು ಕಾನ್ಸ್ಟಿಟ್ಯೂಷನನ್ನು ಅಮೆಂಡ್ಮೆಂಟ್ ಮಾಡ್ತಾರೆ. ಮಾಡಿ ಯಾಕಂದರೆ ಹಕ್ಕಿದೆ, ಆ ಹಕ್ಕಿನ ಕಾರಣಕ್ಕೇ ಅಮೆಂಡ್ಮೆಂಟ್ ಮಾಡ್ತಾರೆ. ಮುನ್ನೂರ ಅರವತ್ತೆಂಟನೇ ವಿಧಿ ಅಂತ ನಾನೇನು ಹೇಳಿದೆ, ಆ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರನೇ ಮಾಡ್ತಾರೆ. ಮೊದಲನೇದು ಮೊರಾರ್ಜಿ ದೇಸಾಯಿ ಸರ್ಕಾರ, ಇಂದಿರಾ ಗಾಂಧಿ ಸರ್ಕಾರದಲ್ಲಿ ತಂದಿದ್ದಂಥ ಕೆಲವು ಮಾರಕ ತಿದ್ದುಪಡಿಗಳನ್ನ ವಾಪಸ್ ಮಾಡ್ತಾರೆ. Amendment thirty eight, amendment thirty nine, amendment forty two ಇದೆಲ್ಲವನ್ನು ರಿವರ್ಸ್ ಮಾಡ್ತಾರೆ ಮೊರಾರ್ಜಿ ದೇಸಾಯಿ ಕಾಲದಲ್ಲಿ. ಹಾಗಾಗಿ ಬದುಕಿದೀವಿ ಇನ್ನು ನಾಗರಿಕರಾಗಿ, ಇಲ್ದಿದ್ರೆ ಮನುಷ್ಯರಾಗಿ ಬದುಕ್ಬೋದಾಗಿತ್ತು, ಆದರೆ ನಾಗರಿಕರಾಗಿ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ಥರದ ತಿದ್ದುಪಡಿ ಬರ್ತೀನಿ ಆ ತಿದ್ದುಪಡಿಗೆ ನಾವು. ಎರಡನೇದು ನಲವತ್ನಾಲ್ಕನೇ ತಿದ್ದುಪಡಿ ಮೊರಾರ್ಜಿ ದೇಸಾಯಿ ತರ್ತಾರೆ, ಅದು ಕೂಡ ಕೆಲವು ಅಮೆಂಡ್ಮೆಂಟ್ಗಳನ್ನ ವಾಪಸ್ ಮಾಡ್ತಾರೆ. ವಿ ಪಿ ಸಿಂಗ್ ಸರ್ಕಾರ ಅರವತ್ತೆರಡನೇ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ. ಯಾಕೆ ತೊಗೊಂಡು ಬರ್ತಾರೆ? ಎಸ್ ಸಿ ಎಸ್ ಟಿ ಆಯೋಗವನ್ನು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಜೊತೆಗೆ ಸ್ಥಾಪನೆ ಮಾಡೋದಕ್ಕೆ ವಿ ಪಿ ಸಿಂಗ್ ಸರ್ಕಾರ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ. ಅರವತ್ತೈದನೇ ತಿದ್ದುಪಡಿ ತೊಗೊಂಬರ್ತಾರೆ. ಆ ಎರಡು ಎಸ್ ಸಿ ಎಸ್ ಟಿ ಸಮುದಾಯದ ಮೀಸಲಾತಿ ವಿಸ್ತರಣೆಗೆ ಅರವತ್ತೆರಡನೇದು. ಅರವತ್ತೈದನೇ ಅಮೆಂಡ್ಮೆಂಟ್ ವಿ ಪಿ ಸಿಂಗ್ ಸರ್ಕಾರ ತಗೊಂಡು ಬರುತ್ತೆ, ಎಸ್ ಸಿ ಎಸ್ ಟಿ ಆಯೋಗದ ಸ್ಥಾಪನೆಗೆ ತಗೊಂಡು ಬರುತ್ತೆ. ಯಾವಾಗ? ವಿ ಪಿ ಸಿಂಗ್ ಸರ್ಕಾರ ಮೊನ್ಮೊನ್ನೆ ಇಪ್ಪತ್ತೈದು ವರ್ಷದ ಕೆಳಗೆ. ಅಂದರೆ ಮೊದಲಿನ ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸಿಗೆ ಯಾವತ್ತೂ ಚಿಂತೆನೇ ಇರಲಿಲ್ಲ ಎಸ್ ಸಿ ಎಸ್ ಟಿ ಆಯೋಗ ಮಾಡಬೇಕು ಅಂತ. ಅಟಲ್ಜಿತ್ ಬರ್ತಾರೆ, ನರೇಂದ್ರ ಮೋದಿ ಅವರು ಬರ್ತಾರೆ. ಯಾವ ಯಾವ್ಯಾವ ಕಾರಣಗಳಿಗೆ ಮಾಡ್ತಾರೆ? ಅಟಲ್ಜಿ ಮಾಡ್ತಾರೆ. ಮೊದಲನೇದು ಎಸ್ ಸಿ ಎಸ್ ಟಿ ಎರಡೂ ಒಟ್ಟಿಗೆ ಇತ್ತು, ಇನ್ನೂ ಜಾಸ್ತಿ ಗಮನ ಬೇಕು ಅಂತ ಎಸ್ ಟಿ ಆಯೋಗಕ್ಕೆ ಅಂತ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ.
ಬ್ಯಾಕ್ಲಾಗ್ ಅದ್ರ ಬಗ್ಗೆ ಅಮೆಂಡ್ಮೆಂಟ್ ಅಂತ ತಗೊಂಡು ಬರ್ತಾರೆ ಅಂತ. ನರೇಂದ್ರ ಮೋದಿ ಅವರು ಬರ್ತಾರೆ, ಅವ್ರು ಯಾವ ಕಾರಣಕ್ಕೆ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ? ಇ ಡಬ್ಲ್ಯೂ ಎಸ್ ಕಾರಣಕ್ಕೆ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ. ಒ ಬಿ ಸಿ ಕಮಿಷನ್ಗೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡಲಿಕ್ಕೆ ಅಂತ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ. ಕೆಲವು ಭಾಷೆಗಳಿಗೆ ಮೊನ್ನೆ ಮೊನ್ನೆ ಪ್ರಾಕೃತ, ಅಸಾಮಿಯಾ, ಮರಾಠಿ ಇವಕ್ಕೆ ಶಾಸ್ತ್ರೀಯ ಭಾಷೆಗೋಸ್ಕರ ಅಮೆಂಡ್ಮೆಂಟ್ ತೊಗೊಂಡು ಬರ್ತಾರೆ. ಸಣ್ಣ ರಾಜ್ಯಗಳಿಗೆ ಅಮೆಂಡ್ಮೆಂಟ್ ತೊಗೊಂಡು ಬರ್ತಾರೆ. ಅಟಲ್ಜಿ ಕಾಲದಲ್ಲಿ ಉತ್ತರಾಖಂಡ್, ಛತ್ತೀಸ್ಗಢ, ಜಾರ್ಖಂಡದ ರಚನೆಗೆ ತೊಗೊಂಡು ಬರ್ತಾರೆ. ಅಟಲ್ಜಿ ಕಾಲದಲ್ಲಿ ಮಂತ್ರಿಮಂಡಲವನ್ನು ಹದಿನೈದು ಪರ್ಸೆಂಟಿಗೆ ಸೀಮಿತ ಮಾಡೋದಕ್ಕೆ, ಅಲ್ಲಿವರೆಗೆ ಜಂಬೋ ಮಂತ್ರಿಮಂಡಲಗಳು ನಡೀತಾ ಇತ್ತು, ಹದಿನೈದು ಪರ್ಸೆಂಟಿಗೆ ಸೀಮಿತ ಮಾಡೋದಕ್ಕೆ ಅಮೆಂಡ್ಮೆಂಟ್ ತಗೊಂಡು ಬರ್ತಾರೆ. ಪ್ರಜಾಪ್ರತಿನಿಧಿತ್ವ ಕಾಯ್ದೆಯಲ್ಲಿ ಮತ ಪಕ್ಷಾಂತರವನ್ನು ಮತ್ತಷ್ಟು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಅಟಲ್ಜಿಯವರ ಅಮೆಂಡ್ಮೆಂಟನ್ನು ತಗೊಂಡು ಬರ್ತಾರೆ. ಹೀಗೆ ಅಟಲ್ಜಿಯವರು ಮತ್ತು ನರೇಂದ್ರ ಮೋದಿ, ವಿ ಪಿ ಸಿಂಗ್ ಮತ್ತು ಮೊರಾರ್ಜಿ ದೇಸಾಯಿ ಇವರು ಸಮಾಜಕ್ಕೆ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ, ಆರ್ಥಿಕ ಸಮಾನತೆ ಕೊಡಲಿಕ್ಕೆ, ಸೌಲಭ್ಯಗಳನ್ನ ವಿಸ್ತರಿಸೋಕ್ಕೆ, ಕೆಲವು ಐಡೆಂಟಿಟಿಗಳಿಗೆ ಗೌರವ ಕೊಡಲಿಕ್ಕೆ, ಅದು ಸಣ್ಣ ರಾಜ್ಯ ಇರ್ಬೋದು, ಭಾಷೆಗಳಿರ್ಬೋದು, ಇದಕ್ಕೆ ಅಮೆಂಡ್ಮೆಂಟ್ ಮಾಡಿದ್ರೆ, ಅದೇ ಇಂದಿರಾ ಗಾಂಧಿ ಮತ್ತು ನೆಹರು ಕಾಲದಲ್ಲಿ ಕೆಲವು ಅಮೆಂಡ್ಮೆಂಟ್ಗಳು, ಕೇವಲ ಕೆಲವು ಅಮೆಂಡ್ಮೆಂಟ್ಗಳನ್ನ ಹೇಳ್ತೀನಿ, ಯಾಕಂದರೆ ನನಗಿಂತ ಮೂರು ಜನ ಮುಂಚೆ ಎಲ್ಲ ಪ್ರಮುಖರು, ಸನ್ಮಾನ್ಯ ಸಂಸದರು ವಿಕಾಸ್ ಅವರು ಮತ್ತು ಮಹೇಂದ್ರ ಕವಿತಾಳ್ ಅವರು ಸಾಕಷ್ಟು ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ಮೊದಲನೇ ಅಮೆಂಡ್ಮೆಂಟ್ ಜವಾಹರ್ಲಾಲ್ ನೆಹರು ತೊಗೊಂಡು ಬರ್ತಾರೆ. ಚುನಾವಣೆಗೆ ಇನ್ನೂ ಚುನಾವಣೆನೇ ನಡೆದಿಲ್ಲ, ಐವತ್ತೆರಡರಲ್ಲಿ ಚುನಾವಣೆ, ಐವತ್ತೊಂದರಲ್ಲಿ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ. ನವೆಂಬರ್ ಇಪ್ಪತ್ತಾರು ಸಂವಿಧಾನವನ್ನು ನಾವು ಸ್ವೀಕರಿಸಿದ್ದು, ಪ್ರಿಯಾಂಬಲಲ್ಲಿ ಈಗ ತಾನೇ ನಾವೆಲ್ಲರೂ ಪುನರಾವರ್ತನೆ ಮಾಡಿದ್ದೀವಿ ಅದನ್ನು. ನವೆಂಬರ್ ಇಪ್ಪತ್ತಾರು ನಾವು ಸ್ವೀಕಾರ ಮಾಡಿದ ನಂತರ ಲೋಕಸಭೆ ಅದನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಅಂಗೀಕರಿಸಿ ಅಧಿಕೃತವಾಗಿ ಗಣರಾಜ್ಯ ಆಗುತ್ತೆ. ಚುನಾವಣೆ ಮೊದಲನೇ ಚುನಾವಣೆ ಐವತ್ತೆರಡಕ್ಕೆ ನಡೆಯುತ್ತೆ. ಐವತ್ತೊಂದರಲ್ಲಿ ಮೊದಲನೇ ಅಮೆಂಡ್ಮೆಂಟ್ ತೊಗೊಂಡು ಬರ್ತಾರೆ. ಎಷ್ಟು ಡಿಕ್ಟೇಟರ್ಗಳು ಇವರು ಅಂತ ಕೇಳಿದ್ರೆ, ಎಷ್ಟು ಅಸಹಿಷ್ಣುಗಳು ಇವರು ಅಂತ ಕೇಳಿದ್ರೆ, ಮೊದಲನೇ ಅಮೆಂಡ್ಮೆಂಟು ಆರ್ಗನೈಸರು ಮತ್ತು ಕ್ರಾಸ್ ರೋಡ್ಸ್ ಅನ್ನುವಂಥ ಎರಡು ಪತ್ರಿಕೆ. ಆರ್ಗನೈಸರ್ ಸಂಘ ಪರಿವಾರದ ಪತ್ರಿಕೆ, ಕ್ರಾಸ್ ರೋಡ್ಸು ಕಮ್ಯುನಿಸ್ಟ್ನ ಪತ್ರಿಕೆ. ಆರ್ಗನೈಸರ್ ದಿಲ್ಲಿಯಿಂದ ಹೊರಡ್ತಿತ್ತು, ಕ್ರಾಸ್ ರೋಡ್ಸ್ ಮುಂಬೈಯಿಂದ ಹೊರಡ್ತಿತ್ತು. ನೆಹರು ನೀತಿಗಳನ್ನ ಟೀಕೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅವೆರಡನ್ನ ಬ್ಯಾನ್ ಮಾಡಲಿಕ್ಕೆ ಅವಕಾಶ ಆಗುವಂಥ ರೀತಿಯಲ್ಲಿ ನೀವು ಹೇಗೆ ಬೇಕಂದ್ರೆ ಹಾಗೆ ಬರೆಯೋ ಆಗಿಲ್ಲ ಅಂತಕ್ಕಂಥ ಅಮೆಂಡ್ಮೆಂಟ್ ಅಂತ ತಗೊಂಬರ್ತಾರೆ. ಪ್ರಿಯಾಂಬಲ್ನಲ್ಲಿ ನಾನು ಏನು ಓದ್ದೋ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್, ಮೊದಲನೇ ಅಮೆಂಡ್ಮೆಂಟ್ ಏನು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ನ ಕುತ್ತಿಗೆ ಹಿತಕ್ಕಂಥ ಅಮೆಂಡ್ಮೆಂಟ್. ಎರಡನ್ನೂ ಬ್ಯಾನ್ ಮಾಡ್ತಾರೆ. ಆಮೇಲೆ ಕೋರ್ಟ್ನಲ್ಲಿ ಅವ್ರು ಹೋಗಿ ಅದನ್ನು ವಾಪಸ್ ತೆಗೆಸ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಕ್ರಾಸ್ ರೋಡ್ಸು ಕಮ್ಯುನಿಸ್ಟ್ ಪತ್ರಿಕೆ, ಆರ್ಗನೈಸರು ರಾಷ್ಟ್ರೀಯ ವಿಚಾರದ ಪತ್ರಿಕೆ, ಎರಡನ್ನೂ ಕೂಡ ಬ್ಯಾನ್ ಮಾಡಲಿಕ್ಕೆ ಅಂತ ಮೊದಲನೇ ಅಮೆಂಡ್ಮೆಂಟ್ ತಗೊಂಬರ್ತಾರೆ. ನಾನು ಆಗಲೇ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು ಹೇಳಿದೆ ನಿಮಗೆ. ಆ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು ಅದು ನ್ಯಾಯಾಲಯದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೋದು, but it will be up for judicial scrutiny.
ನ್ಯಾಯಾಲಯದಲ್ಲಿ ನೀವು ಅದನ್ನು ಪ್ರಶ್ನಿಸ್ಬೋದು ಅಂತಿತ್ತು. ಆದರೆ ಇಂದಿರಾ ಗಾಂಧಿ ಮೂವತ್ತೆಂಟು ಮೂವತ್ತೊಂಬತ್ತನೇ ಅಮೆಂಡ್ಮೆಂಟ್ಗಳಲ್ಲಿ ಅದನ್ನು ರದ್ದು ಮಾಡ್ತಾರೆ. ಸಂವಿಧಾನ ಇದು ಸಂವಿಧಾನ ದೊಡ್ಡದಲ್ಲ, ಸಂಸತ್ ದೊಡ್ಡದು ಅಂತ ಮಾಡಿದಂಥ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರೆ ಇಂದಿರಾ ಗಾಂಧಿ. ನಮ್ಮ ದೇಶದಲ್ಲಿ ಎಲ್ಲೂ ಕೂಡ ಒಕ್ ಒಕ್ಕಾಲಿನ ಸೈಕಲ್ ಇರೋದಿಲ್ಲ, ಒಂದು ಚಕ್ರದ ಸೈಕಲ್ ಸರ್ಕಸಲ್ಲಿ ಮಾತ್ರ ಇರುತ್ತೆ. ಅದಕ್ಕೆ ಅದನ್ನು ದುಡ್ಡು ಕೊಟ್ಟು ನೋಡೋಕ್ಕೆ ಅಂತ ಹೋಗೋದು. ಒಂದು ಚಕ್ರದ ಸೈಕಲ್ಲು ರಸ್ತೆಯಲ್ಲಿ ಓಡ್ಸೋಕ್ಕೆ ಅಂತ ಹೊರಟ್ರೆ ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾಗತ್ತೆ. ಏನೇ ಹೋಗ್ಬೇಕಂದ್ರೆ ಅದಕ್ಕೆ ಎರಡು ಗಾಲಿ ಬೇಕು. ಯಾವುದೇ ಒಂದು ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವದಲ್ಲಿ ಇದೇ ಸರ್ವೋಚ್ಚ ಅಂತ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯೋಚನೆ ಮಾಡಿ ನೀವು, ಒಬ್ಬ ಮನುಷ್ಯ ಏಳು ಜನರ ಸಮಿತಿ ಎಷ್ಟೆಲ್ಲ ಯೋಚನೆ ಮಾಡ್ಕೊಂಡು ಇದನ್ನು ಮಾಡಿರ್ಬೋದು ಅಂತ ಕೇಳಿದ್ರೆ, ಅವ್ರು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ನೆಹರು ಕಾರಣಕ್ಕೆ ಅವರು ಉಲ್ಲೇಖ ಮಾಡೋದ್ರ ಜೊತೆಗೆ ಸಂವಿಧಾನದಲ್ಲಿ ಜಾರಿಗೆ ತಗೊಂಬರೋದ್ರ ಜೊತೆಗೆ ಅದರಲ್ಲೇ ಉಪ ಸೆಕ್ಷನ್ ಸಿನಲ್ಲಿ ಈ ತ್ರೀ ಸೆವೆಂಟೀನ್ ಹೇಗೆ ರದ್ದು ಮಾಡ್ಬೋದು ಅನ್ನೋದಕ್ಕೂ ಒಂದು ವಾಕ್ಯ ಇಟ್ಟರು. ಎಷ್ಟು ಯೋಚನೆ ಮಾಡಿ ಇಟ್ಟಿದ್ದಾರೆ ಅಂತ ನೀವೇ ಯೋಚನೆ ಮಾಡಿ. ನೆಹರು ಒತ್ತಡಕ್ಕೆ ಮುನ್ನೂರ ಎಪ್ಪತ್ತು ತರಬೇಕಾದ್ರೆ ಮುನ್ನೂರ ಎಪ್ಪತ್ತನ್ನು ಹೇಗೆ ವಾಪಸ್ ತಗೊಳ್ಬೋದು ಅನ್ನೋದಕ್ಕೂ ಒಂದು ಕ್ಲಾಸ್ ಇಟ್ಟರು. ಇಲ್ದಿದ್ರೆ ನಾವು ವಾಪಸ್ ತಗೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಟೂ ಥರ್ಡ್ಸ್ ಮೆಜಾರಿಟಿ ಸಿಗೋದು ಅಷ್ಟು ಅಷ್ಟು ಸುಲಭ ಅಲ್ಲ. ಎಪ್ಪತ್ತಕ್ಕೆ ಎಪ್ಪತ್ತೈದಕ್ಕಿಂತ ಮುಂಚೆ ಏನು ಟೂ ಥರ್ಡ್ಸ್ ಮೆಜಾರಿಟಿ ಸಿಗ್ತಿತ್ತು, ಇವತ್ತು ಆ ಥರ ಸಿಗೋದಿಲ್ಲ. ಇವತ್ತು ಪಕ್ಷಗಳ ಸಂಖ್ಯೆ ದೊಡ್ಡದಾಗಿದೆ. ಇವತ್ತು ಅಕಸ್ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ವಿಧಿಯನ್ನು ಹಿಡದೇ ಇದ್ದಿದ್ರೆ ಇವತ್ತು ಕಾಶ್ಮೀರದಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಅದು ಅಳವಡಿಕೆಗೆ ಬರ್ತಾ ಇರಲಿಲ್ಲ. ಇವ್ರು ನಮ್ಗೆ ಹೇಳ್ತಾರೆ ಯಾವ ಸರ್ಕಾರ, ಯಾವ ಸರ್ಕಾರದ ಪ್ರಧಾನಮಂತ್ರಿ, ಯಾವ ಸರ್ಕಾರದ ಗೃಹ ಮಂತ್ರಿ, ಯಾವ ಪಕ್ಷ ಅರವತ್ತೆಪ್ಪತ್ತು ವರ್ಷಗಳ ಕಾಲ, ಯಾವ ಸಂಘಟನೆಗಳು, ಸಂಘದ ಜೊತೆಗಿರ್ತಕ್ಕಂಥ ಅನೇಕ ಸಂಘಟನೆಗಳು, ಸಾವಿರಾರು ಜನ ಜಮ್ಮು ಕಾಶ್ಮೀರ ಭಾರತದ ಜೊತೆಗೆ ಪೂರ್ತಿ ವಿಲೀನ ಆಗಬೇಕು ಅಂತ ಹೋರಾಟ ಮಾಡಿದ್ರು, ಬಲಿದಾನ ಮಾಡಿದ್ರು. ಯಾರು ಪ್ರಣಾಳಿಕೆಯಲ್ಲಿ ಪರ್ಮನೆಂಟಾಗಿ ಸೇರಿಸ್ತಾ ಬಂದ್ರ. ಎರಡನೇ ಸಲ ನಮ್ಗೆ ಅಧಿಕಾರ ಸಿಕ್ಕಿದಾಗ ಆರು ತಿಂಗಳೊಳಗೆ ನಮ್ಮ ಸಾಮರ್ಥ್ಯದ ಜೊತೆಗೆ ಬದ್ಧತೆ ಜೊತೆಗೆ ಅದನ್ನು ವಾಪಸ್ ತಗೊಳ್ಳುವಂಥ ಪ್ರಯತ್ನ ಮಾಡಿದ್ವು, ಯಶಸ್ವಿ ಆದವು. ಅದರಲ್ಲಿ ಯಾವ ಸರ್ಕಾರದ ಕಾರಣಕ್ಕೆ ಜಮ್ಮು ಕಾಶ್ಮೀರಲ್ಲೂ ಎಸ್ ಸಿ ರಿಸರ್ವೇಷನ್ ಆರಂಭ ಆಯಿತೋ, ಇವತ್ತು ಆ ಪಕ್ಷದ ಬಗ್ಗೆ ಸಂವಿಧಾನ ರದ್ದತಿ ಮಾಡ್ತಾರೆ ಇವರು, ಸಂವಿಧಾನ ಬದಲಾಯಿಸ್ತಾರೆ ಅಂತ ಆಪಾದನೆ ಮಾಡ್ತಾರೆ. ಪ್ಯಾರಾಡಾಕ್ಸ್ ಅಂದರೆ ಇದೆ ಅಂದರೆ ಎರಡು ನಾಲಿಗೆ ಅಂದರೆ ಬಹುಶಃ ಇದೆ ಅಂತ ಅಂತಾನೆ. ಇಂದಿರಾ ಗಾಂಧಿ ತಗೊಂಡು ಬರ್ತಾರೆ. ಇಂದಿರಾ ಗಾಂಧಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಎಲೆಕ್ಷನ್ನಲ್ಲಿ ಇವರು ತನ್ನ ಕಚೇರಿಯನ್ನು ದುರುಪಯೋಗ ಮಾಡಿದ್ರು, ಆಫೀಸನ್ನು ಮಿಸ್ಯೂಸ್ ಮಾಡಿದ್ರು. ಅವರ ಕಚೇರಿಯಲ್ಲಿದ್ದಂಥ ಸೆಕ್ರೆಟ್ರಿ, ಆ ಸೆಕ್ರೆಟ್ರಿ ಆತ ಹೋಗಿ ಪ್ರಚಾರಕ್ಕೆ ತೊಡಕೋತಾನೆ ನೇರ I A S officer. ಹಾಗೆ ಅದರ ವಿರುದ್ಧ ರಾಜನಾರಾಯಣ್ ಕೇಸೆಲ್ಲ ಹೋಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಅಯೋಧ್ಯೆ ಅಲಹಾಬಾದ್ನ ನ್ಯಾಯಾಲಯ ವಿರುದ್ಧ ತೀರ್ಪು ಕೊಡುತ್ತೆ. ಪ್ರಜಾಪ್ರತಿನಿಧಿ ಕಾಯ್ದೆಯ ಅನುಸಾರ ಆ ಚುನಾವಣೆಯನ್ನು ರದ್ದು ಮಾಡುತ್ತೆ. ಆ ಚುನಾವಣೆಯನ್ನು ರದ್ದು ಮಾಡೋದ್ರ ಜೊತೆಗೆ ಅಪೀಲ್ ಹೋಗೋಕ್ಕೆ ಆರು ತಿಂಗಳ ಅವಕಾಶ ಕೊಡ್ತಾರೆ.
ಚುನಾವಣೆಯನ್ನು ರದ್ದು ಮಾಡ್ತಾರೆ ಇಂದಿರಾ ಗಾಂಧಿದು, ಆದರೆ ಅಪೀಲ್ ಹೋಗೋಕ್ಕೆ ಆರು ತಿಂಗಳ ಅವಕಾಶ ಕೊಡ್ತಾರೆ. ಆ ಅಪೀಲ್ ಹೋಗ್ಬಿಟ್ಟು ಅಪೀಲಿನ ತೀರ್ಥ ಬರೋವರೆಗೂ ತಮ್ಮದೇ ಜಡ್ಜ್ಮೆಂಟಿಗೆ ಅವರು ಸ್ಟೇ ಕೊಡ್ತಾರೆ. ಇದೊಂದು ನ್ಯಾಯಾಲಯ ನಡ್ಕೊಂಡಿರ್ತಕ್ಕಂಥ ರೀತಿ. ತುಂಬ ಪರಿಣಾಮ ಇರ್ತಕ್ಕಂಥ ಕೇಸ್ನ ಪರಿಣಾಮದಲ್ಲಿ ಜಡ್ಜ್ಮೆಂಟಲ್ಲಿ ಜಡ್ಜ್ಮೆಂಟ್ ಕೊಟ್ಟ ಮೇಲೆ ಅವ್ರು ಅಪೀಲ್ಗೆ ಅವಕಾಶ ಕೊಡ್ತಾರೆ ಮತ್ತು ಆ ಅಪೀಲ್ನ ಪೀರಿಯಡ್ ಆಗೋವರೆಗೆ ತಮ್ಮ ಜಡ್ಜ್ಮೆಂಟನ್ನೇ ಸಸ್ಪೆಂಡ್ ಮಾಡ್ತಾರೆ. ಇದು ಬ್ಯಾಲೆನ್ಸ್ ಅಂದರೆ. ಪ್ರಜಾಪ್ರಭುತ್ವದಲ್ಲಿ ಸಮತೋಲನ ಯಾವುದು ಅಂತ ಕೇಳಿದ್ರೆ ಇದು ಅಂತಲೇ. ಅಪೀಲ್ ಹೋಗ್ತಾರೆ ಇಂದಿರಾ ಗಾಂಧಿ. ಅಪೀಲ್ ಹೋದ ನಂತರ, ಇಂದಿರಾ ಗಾಂಧಿ ಅಪೀಲ್ ಹೋದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ನಾಲ್ಕು ಇಷ್ಟು ಒನ್ ಐದು ಜನ ಜಡ್ಜ್ಗಳ ಬೆಂಚ್ನಲ್ಲಿ ಆ ಅಪೀಲ್, ಇಂದಿರಾ ಗಾಂಧಿ ಅಪೀಲ್ ಪ್ರಶ್ನೆಗೆ ಬರುತ್ತೆ. ಆ ಇಂದಿರಾ ಗಾಂಧಿಯ ಅಪೀಲ್ನ ಪ್ರಶ್ನೆಗೆ ಬಂದಾಗ ನಾಲ್ಕು ಇಷ್ಟು ಒನ್ನಲ್ಲಿ ಆ ಅಪೀಲ್ ರದ್ದಾಗುತ್ತೆ. ಇಂದಿರಾ ಗಾಂಧಿ ಸದಸ್ಯತ ಅದು ರದ್ದಾಗಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ತೀರ್ಪು ಕೊಡುತ್ತೆ. ನಾಲ್ಕು ಜನ ತೀರ್ಪು ಕೊಡ್ತಾರೆ, ಒಬ್ಬ ಮನುಷ್ಯ ಮಾತ್ರ ವಿರೋಧ ಕೊಡ್ತಾನೆ. ನಿಮ್ಗೆ ಆಶ್ಚರ್ಯ ಆಗುತ್ತಾ, ಒಬ್ಬ ಮನುಷ್ಯ ಯಾರು ಇಂದಿರಾ ಗಾಂಧಿ ಪರವಾಗಿ ತೀರ್ಪು ಕೊಟ್ಟನಲ್ಲ ಆತ ಅದಾದ ನಂತರ ನಾಲ್ಕು ಕಮಿಷನ್ಗೆ ಚೇರ್ಮನ್ ಆಗ್ತಾರೆ, ಎರಡು ರಾಜ್ಯಕ್ಕೆ ಗವರ್ನರ್ ಆಗ್ತಾರೆ, ಪದ್ಮಭೂಷಣ ಪ್ರಶಸ್ತಿ ಸಿಗುತ್ತೆ ಒಂದು ಡಿಸೆಂಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಕ್ಕೆ. ಇನ್ನು ಕ್ರಿಯಾನ್ವಯನ ಆಗ್ತಕ್ಕಂಥ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಿದ್ರೆ ಅವ್ರನ್ನೇ ರಾಷ್ಟ್ರಪತಿ ಮಾಡಿಬಿಡ್ತಿದ್ರೆ. ನಾನು ಬರೀ ಒಂದು ಡಿಸೆಂಟ್ಮೆಂಟ್, ಉಪಯೋಗ ಇಲ್ಲದೆ ಇರ್ತಕ್ಕಂಥ ಡಿಸೆಂಟ್ಮೆಂಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಕ್ಕೆ ನಾಲ್ಕು ಕಮಿಷನ್ನ ಚೇರ್ಮನ್, ಒಂದು ಎರಡು ರಾಜ್ಯದ ರಾಜ್ಯಪಾಲ, ಒಂದು ಪದ್ಮಭೂಷಣ ಪ್ರಶಸ್ತಿ. ಇವರು ಈ ಸರ್ಕಾರ ಮತ್ತು ಈ ಪಾರ್ಟಿ ನರೇಂದ್ರ ಮೋದಿಯವ್ರ ಬಗ್ಗೆ, ಅಟಲ್ಜಿಯವ್ರ ಬಗ್ಗೆ, ಸಂಘದ ಬಗ್ಗೆ ಹಾದಿ ಬೀದಿಲಿ ನಿಂತ್ಕೊಂಡು ಮಾತಾಡ್ತಾರೆ ಅಂದರೆ ಇವ್ರ ಕ್ರೆಡಿಬಿಲಿಟಿ ಏನು ಅಂತ ಯೋಚನೆ ಮಾಡಿ ಅಂತಲೇ.